Sringeri ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗುತ್ತಿಲ್ಲ, ರಸ್ತೆಗಳು ಗುಂಡಿ ಬಿದ್ದಿದ್ದರೂ ಮುಚ್ಚುವ ಕೆಲಸ ಮಾಡಿಲ್ಲ ಎಂದು ಆರೋಪಿಸಿ ರಾಜ್ಯ ಸರ್ಕಾರದ ವಿರುದ್ಧ ನಾಳೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ನ ರಾಜ್ಯ ಉಪಾಧ್ಯಕ್ಷ Sudhakar S Shetty ತಿಳಿಸಿದರು.
ನಾಳಿನ ಪ್ರೊಟೆಸ್ಟು ಒಂದು ಈ ಕ್ಷೇತ್ರದ ಹಲವಾರು ಸಮಸ್ಯೆಗಳನ್ನು ಸರ್ಕಾರದ ಗಮನ ಕೊಡಲಿಕ್ಕೆ ಒಂದು ನಾಳಿನ ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ಆ ಪ್ರತಿಭಟನೆಯ ಮೂಲ ಉದ್ದೇಶ ಈ ಶೃಂಗೇರಿ ಕ್ಷೇತ್ರದ ಯಾವುದೇ ಭಾಗಕ್ಕೆ ಹೋದ್ರೂ ಇವತ್ತು ರಸ್ತೆಯಲ್ಲಿ ಓಡಾಡಲಿಕ್ಕಾಗಲ್ಲ, ಗುಂಡಿ ಬಿದ್ದ ರಸ್ತೆಗಳು. ಯಾರಿಗೋ ನಾನು ಫೋನ್ ಮಾಡಿ ಹೇಳಿದೆ ಪ್ರೊಟೆಸ್ಟ್ ಇದೆ ಅಂತ ಹೇಳಿದಾಗ, ಏನಕ್ಕೆ ಗುಂಡಿ ಗುಂಡಿ ಬಿದ್ದಿದ್ರೆ ಯಾವ್ದಾದ್ರು ಒಂದು ಆಟೋ ತಂದಿಟ್ಟರೆ ಅದ್ರ ಮೇಲೆ ಹೋದರೂ ಕಾಣಲ್ಲ ಸರ್ ಅಂತ ಹೇಳ್ತಾರೆ. ಅಂದರೆ ರಸ್ತೆಗಳ ಕತೆ ಆ ಸಮಸ್ಯೆ ಆಗಿದೆ. ಅಷ್ಟು ದೊಡ್ಡ ಹಲವಾರು ಕಡೆಯಲ್ಲಿ ರಸ್ತೆನ ಅವಾಯ್ಡ್ ಮಾಡಲಿಕ್ಕೆ ಹೋಗಿ ಭಾಳ ಜನ ಆಕ್ಸಿಡೆಂಟ್ ಆಗಿದ್ದಾರೆ. ಅದು ನಾವು ಶೃಂಗೇರಿ ಕ್ಷೇತ್ರ ಎಂಟ್ರಾದ ಕೂಡಲೇ ಕಾಣುತ್ತೆ. ಅದಕ್ಕೆ ಗುಂಡಿ ಮುಚ್ಚುವ ಒಂದು ಕಾರ್ಯಕ್ರಮದಲ್ಲಿ ನಾಳೆಯ ಪ್ರತಿಭಟನೆ ಶುರುವಾಗುತ್ತೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ, ಅಭಿವೃದ್ಧಿ ಕುಂಠಿತವಾಗಿದೆ. ಫಾರಂ ನಂಬರ್ 94C, 94CC ಅಡಿಯಲ್ಲಿ ಹಕ್ಕುಪತ್ರಕ್ಕೆ ಅರ್ಜಿ ಸಲ್ಲಿಸಿದವರಿಗೆ ಹಕ್ಕುಪತ್ರ ನೀಡುತ್ತಿಲ್ಲ. ಕೊಪ್ಪ ತಾಲೂಕಿನಲ್ಲಿ ಅಕ್ರಮ ಸಕ್ರಮ ಸಭೆ ನಡೆಸುತ್ತಿಲ್ಲ. ಇದರಿಂದ ರೈತರಿಗೆ ಅನ್ಯಾಯವಾಗ್ತಾ ಇದೆ. ಕಂದಾಯ ಭೂಮಿ ಒತ್ತುವರಿ ವಿಚಾರವಾಗಿ ಸರ್ಕಾರ ಎಸ್ಐಟಿ ರಚನೆ ಮಾಡೋಕೆ ಮುಂದಾಗಿದೆ. ಇದರಿಂದ ರೈತರಿಗೆ ಆತಂಕ ಎದುರಾಗಿದೆ. ಕಂದಾಯ ಭೂಮಿಯಲ್ಲಿ ರೈತರಿಗೆ ಜಮೀನುಗಳನ್ನ ಮಂಜೂರು ಮಾಡುವ ಬದಲು ಸರ್ಕಾರ ಕಿತ್ತುಕೊಳ್ಳೋಕೆ ಮುಂದಾಗಿದೆ. ಕ್ಷೇತ್ರದಲ್ಲಿ ಶಾಲಾ ಮಕ್ಕಳಿಗೆ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲ. ಹೀಗಾಗಿ ಕೊಪ್ಪದ ಮೇಲಿನ ಪೇಟೆಯಲ್ಲಿರುವಂತಹ ಕುವೆಂಪು ವೃತ್ತದಿಂದ ಬಸ್ ನಿಲ್ದಾಣದವರೆಗೆ ಪ್ರತಿಭಟನಾ ಮೆರವಣಿಗೆ ಹಾಗೂ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನಾ ಸಭೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ.
ಕ್ಷೇತ್ರದಲ್ಲಿ ನೀವು ನೋಡಿದಿರಿ, SIT ರಚನೆ ಮಾಡಿದ್ದಾರೆ. SIT ಯಾಕೋಸ್ಕರ ರಚನೆ ಮಾಡಿದಿರಿ ರೈತರ ಮೇಲೆ ಅಂತ ಗೊತ್ತಿಲ್ಲ ನನಗೆ. ಯಾಕಂದರೆ ಈ SIT ರಚನೆ ಮಾಡೋ ಉದ್ದೇಶ ಮಲೆನಾಡಿನಲ್ಲಿರುವಂಥ ರೈತರ ಒತ್ತುವರಿನ ಕಾನೂನಾತ್ಮಕವಾಗಿ ನೀವು ತೆರವುಗೊಳಿಸಬೇಕನ್ನೋ ಒಂದು ಭಾವನೆಯಲ್ಲಿ ಸರ್ಕಾರ ರಚನೆ ಮಾಡಿದೆ. ಸುಪ್ರೀಂ ಕೋರ್ಟ್ ಆರ್ಡ್ರು ಅಂತ ಹೇಳ್ತೀರಿ, ಆದರೆ SIT ರಚನೆಯಲ್ಲಿ ಈ ಕೇವಲ ನೀವು ಮಲೆನಾಡಿನ ಒತ್ತುವರಿನ ಬಿಡಿಸಲಿಕ್ಕೆ ರೈತರನ್ನ ಒಕ್ಲೆಬ್ಬಿಸುವ ಒಂದು ಸಮಸ್ಯೆಯನ್ನು ಮಾಡಿದ್ದಾರೆ. ಅದರ ವಿರುದ್ಧವಾದ ಪ್ರತಿಭಟನೆ ನಾಳೆ ಇಡೀ ರೈತ ಸಮುದಾಯಕ್ಕೆ ಇದೊಂದು ಮರಣಶಾಸನವಾಗಲಿಕ್ಕಿದೆ. ಈಗಲೇ ನೋಡ್ತಾ ಇದ್ದೀವಿ ನಾವು, JCB ಬಂದ ಕೂಡಲೇ ಹೆದರವ್ರು ಇನ್ನು SIT ಬಂದ ಕೂಡಲೇ ಅವ್ರು ಮೊದಲೇ ಹೇಳ್ತಾರೆ, ನಿಮಗೆ ಕ್ರಿಮಿನಲ್ ಕೇಸ್ ಏನೂ ಆಗಲ್ಲ, ನಾವು ಏನಾದರೂ ಪ್ರತಿಭಟಿಸದೇ ಇದ್ದರೆ ಈ ಸರ್ಕಾರ ನಾವು ಇರೋ ಮನೇನೂ ಕಳ್ಕೋಬೇಕಾಗತ್ತೆ, ಆ ಪರಿಸ್ಥಿತಿ ಆಗತ್ತೆ, ಅದಾಗಬಾರ್ದು ಅಂತೇಳಿ. ಮೂರನೇದು 94C. ಈಗೇನು ಹೇಳ್ತೀರಿ ನೀವು ಗುತ್ತಿಗೆ ಆಧಾರ ಅದೆಲ್ಲ ಯಾರಿಗೆ ಕೊಡ್ತೀರಾ ಗೊತ್ತಿಲ್ಲ ನನಗೆ. ಅದೆಲ್ಲ ಗುತ್ತಿಗೆ 200, 300, 500 ಎಕರೆ ನಮಗೆ ಅದು ಬೇಡ, ಅದನ್ನು ಸರ್ಕಾರ ಅವರು ಸಬಲರಿದ್ದೀರಿ. ಆದರೆ 94C, 57, 53 ಇದಕ್ಕೆ ನಾವು ಅಷ್ಟು ದಿನದಿಂದ ಒದ್ದಾಡ್ತಾ ಇದ್ದೇವೆ. ಆದರೆ ಇವತ್ತು ಅದನ್ನು ನೀವು ಕೊಡ್ತಾ ಇಲ್ಲ. ಅದನ್ನು ಕೊಡಬೇಕು ಅನ್ನೋದನ್ನು ಸರ್ಕಾರದ ಮೇಲೆ ಒತ್ತಡ ತರುವಂಥ ಒಂದು ಪ್ರತಿಭಟನೆಯನ್ನು ನಾಳೆ ಮಾಡ್ತೇವೆ.
ಎಲ್ಲ ಒಂದು ಕಡೆ ಕೇಳಿದ್ದೇನೆ ನಾನು, SIT ರಚನೆ ಮಾಡುವಾಗ ನಿಮಗೆ ಸಾಗುವಳಿ ಚೀಟಿ ಕೊಟ್ಟಿರೇನೋ, ಮೂಲವಾಗಿ ಅದು ಅರಣ್ಯ ಅಂತಿದ್ರೆ, ಇಡೀ ಪ್ರಪಂಚನೇ ಅರಣ್ಯ, ಆಮೇಲೆ ನಗರಗಳು ಹುಟ್ಕೊಂಡಿದ್ದು. ಅರಣ್ಯದಲ್ಲಿ ಒಂದು ನಗರದಲ್ಲಿ ಅರಣ್ಯ ಹುಟ್ಟಿಲ್ಲ. ಆದರೆ ಅದನ್ನು ಯಾಕೆ ನೀವು ಅರಣ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಯಾಕೆ ಅದನ್ನು ಯೋಚನೆ ಮಾಡ್ತಿಲ್ಲ? ಆದ್ದರಿಂದ ಸಾಗುವಳಿ ಚೀಟಿಯ ಸಮಸ್ಯೆ ಬೃಹದಾಕಾರವಾಗಿದೆ. ಅದನ್ನು ಪ್ರತಿಯೊಬ್ಬನಿಗೂ ಕೊಡಿಸಬೇಕು ಅನ್ನೋದು ಉದ್ದೇಶ JDS ಪಕ್ಷದ್ದಿದೆ. ಆದ್ದರಿಂದ ಈ ಸಮಸ್ಯೆಗಳನ್ನು ಸರ್ಕಾರದ ಗಮನ ಕೊಡಲಿಕ್ಕೆ ನಾಳೆ ಪ್ರತಿಭಟನೆ ಮಾಡ್ತಿದ್ದೇವೆ. ಅದಕ್ಕೆ ಎಲ್ಲ ರೈತಾಪಿ ವರ್ಗ, ವಿಶೇಷವಾಗಿ ಯಾರಿಗೆ ನಮಗೆ ಸಾಗುವಳಿ ಚೀಟಿ ಇಲ್ವಾ, ಯಾರು ನೀವು ಒತ್ತುವರಿನ ತೆರವು ಕೊಡಿಸ್ಲಿಕ್ಕೆ ಬಿಡಬಾರ್ದು ನಾವು. ಅವರು ಮೊದಲು ಜಾಯಿಂಟ್ ಸರ್ವೆ ಮಾಡ್ಕೊಳ್ಳಿ. ಅವರು ಮೊದಲು ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಜಾಯಿಂಟ್ ಸರ್ವೆ ಮಾಡಿ ನಿಮ್ಮ ಜಮೀನು ಯಾವುದು ಅಂತ ಹೇಳಿ. ಅದು ಇಲ್ಲದೆ ನೀವು ಯಾವುದೋ ಒಂದು ಜಿಲ್ಲಾಧಿಕಾರಿಗಳು ಯಾರೋ ಮೇಲೆ ಒಂದು ದ್ವೇಷದಿಂದ ಎಲ್ಲ ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ ಅಂದ್ಕೊಳ್ಳಿ, ಅದನ್ನು ಅರಣ್ಯ ಅಂತ ಒಪ್ಕೊಳ್ಳಿಕ್ಕಾಗಲ್ಲ. ಆದರೆ ಇದನ್ನು ಪ್ರತಿಭಟಿಸಲಿಕ್ಕೆ ನಾಳೆಯ ಪ್ರತಿಭಟನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.